ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಇದೊಂದು Ashok Leyland Bada Dosth ಇದು.
ಹಾಂ ಸರ್, ಹೌದು ಸರ್.
ಮಾಡಲ್ ಎಷ್ಟಿದು?
ಸರ್, ಇಪ್ಪತ್ತೆರಡು sir, November.
Owner ಎಷ್ಟಾಗಿದ್ದಾರೆ?
Sir, first owner sir.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಇನ್ಸೂರೆನ್ಸ್ ಮೊನ್ನೆ ಮುಗ್ದದ ಸರ್, ಇನ್ಸೂರೆನ್ಸ್ ಇಲ್ಲ ಈಗ ಸದ್ಯ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಸರ್, ಅದು ರೇಟ್ ಬಂದರೆ ರೇಟ್ ಮೇಲೆ ಡಿಪೆಂಡ್ ಸರ್.
ರೇಟ್ ಬಂದರೆ ಮಾಡಿಸ್ಕೊಡ್ತೀರಾ?
ಹಾಂ ಸರ್.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಆಯ್ತು ಸರ್, ಲೋನ್ ಆಯ್ತು ಸರ್.
ಎಷ್ಟಾಯ್ತು ಲೋನು?
ಇನ್ನು ಎಂಟು ಐವತ್ತು ಆಯ್ತು ಸರ್.
ಎಂಟು ಐವತ್ತಿದೆಯಾ? ಅದೇನು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ ಸರ್. ಇಲ್ಲ sir, continue finance sir.
Continue ಮಾಡಿಕೊಡ್ತೀರಾ? ಎಷ್ಟು ಬರ್ತದೆ ತಿಂಗಳಿಗೆ ಇ ಎಮ್ ಐದು?
ಹಾಂ ಸರ್, ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು.
ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ
ಎಂಬತ್ತೊಂಬತ್ತು.
ಇಪ್ಪತ್ನಾಲ್ಕು ಸಾವಿರದ ಏಳ್ನೂರು. ಓಕೆ ಓಕೆ ಇವಾಗ ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ ಸರ್. ಇಪ್ಪತ್ತೆರಡು ಸಾವಿರದ ಮುನ್ನೂರು ಸರ್.
ಅಷ್ಟೇ ನೋಡಿರೋದು?
ಹಾಂ ಸರ್.
ಓಕೆ ಓಕೆ ಟೈರ್ಗಳೆಲ್ಲ ಚೆನ್ನಾಗಿದಾವ?
ಹಾಂ ಸರ್, ಟೈರ್ ಎಲ್ಲ ಚಾಸಿ ಟೈರ್ ಸರ್, ಗಾಡಿ ಓಡೇ ಇಲ್ಲ ಭಾಳ.
ಹ್ಞೂ ಹ್ಞೂ ಯಾವ್ದಿದು, I four I three?
ಚಾಸಿ. I four sir.
I four.
ಹಾಂ ಸರ್.
ಏನಕ್ಕೆ ಹೊಸ ಗಾಡಿ ಕೊಡ್ತಿರೋದು?
ಲೋನ್ ಸರ್, ನಮ್ಮ ಸೈಡೆಲ್ಲ ಬಾಡಿಗೆ ಸಿಗ್ತಾಯಿಲ್ಲ ಸರ್.
ಹಾಂ.
ಅದಕ್ಕೋಸ್ಕರ ಕೊಡ್ತಾ ಇದೀನಿ ಸರ್.
ಎಲ್ಲೈತೆ ಗಾಡಿ?
ಯಾವುದಾದ್ರೂ ಗಾಡಿ ಸರ್, ಹೊಸಪೇಟೆ, ಬಳ್ಳಾರಿ ಡಿಸ್ಟಿಕ್ಕು.
ಹೊಸಪೇಟೆ, ಬಳ್ಳಾರಿ ಡಿಸ್ಟಿಕ್ಕು.
ಹಾಂ, ಹೊಸಪೇಟೆಯಲ್ಲಿ ಇರುತ್ತೆ ಸರ್ ಗಾಡಿದು.
ಹೊಸಪೇಟೆ ಇದೆಯಾ?
ಹಾಂ ಸರ್.
ಓಕೆ ಓಕೆ ಇದು ರೇಟ್
ಹೊಸಪೇಟೆ, ಸಂಡೂರು ಸರ್.
ಕೈಗೆ ಎಷ್ಟು ಕೇಳ್ತೀರಾ ಅಮೌಂಟ್ ಇದಕ್ಕೆ?
ಸರ್, ಎರಡು ಇಪ್ಪತ್ತು ಕೇಳಿದ್ದೀವಿ.
ಹ್ಞೂ
ಅದರಲ್ಲಿ ಬಂದು ಕೂತ್ಕೊಂಡು ಮಾತಾಡಿದರೆ ಫೈನಲ್ ಒಂದು ಎಂಬತ್ತು ಹಂಗೆ ಕೊಟ್ಬಿಡೋಣ ಅಂತ ಇದ್ದೀನಿ ಸರ್.
ಈಗ ಒಂದು ಲಕ್ಷ ಎಂಬತ್ತು ಸಾವಿರ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹಾಂ ಸರ್, ಒಂದು ಎಂಬತ್ತು ಕೊಟ್ಬಿಟ್ರೆ, ಹಾಂ ಸರ್, ಒಂದು ಎಂಬತ್ತು ಕೊಟ್ಟು ಕೊಡ್ತೇನೆ ಸರ್ ಗಾಡಿ.
Final ಇದು? ಹೌದಾ?
ಹಾಂ ಸರ್.
ಓಕೆ ಓಕೆ ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ಈಗ ಲೊಕೇಶನ್ ಎಲ್ಲಂದ್ರೆ ಇದು?
Sir, Ballari district, Sandur taluk sir.
Ballari district, Sandur.
ಹಾಂ ಹಾಂ ಸಂಡೂರು ತಾಲೂಕು.
ಹ್ಞೂ ಓಕೆ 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 ನಮ್ಮ ಕಡೆಯಿಂದ ಬಂದರೆ ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಿ.
ನಾಗೇನಹಳ್ಳಿ ಅಂತ. ಲೋನ್ ಕಂಟಿನ್ಯೂ ಕೊಡ್ತೀನಿ ಸರ್. ಇಲ್ಲ ಯಾವಾದರೂ ಅಶೋಕ್ ಲೇಲ್ಯಾಂಡು ಸ್ಟ್ರಾಂಗ್.
Thank you.